ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ Raghuram ಮಾಡುವ ಪ್ರೀತಿಯ ನಮಸ್ಕಾರಗಳು. ಆ, ಹೊಸ ಸರಣಿ, ತುಂಬ ನೀವು ಆಸೆ ಪಟ್ಟಂಥ ಸರಣಿ, ತುಂಬ ನಾನು ಕಾದಂಥ ಸರಣಿ. ಇನ್ಫ್ಯಾಕ್ಟ್ ನಮ್ಮ ವಿಶ್ವವಿಜೇತ ಸರ್ ಬಗ್ಗೆ ಸರಣಿ ಮಾಡಿದಾಗ ಅವರ ವೈಫು ಶ್ರೀಮತಿ ಮೇಡಮ್ ಅವ್ರಿಗೆ ನಾನು ಅಪ್ರೋಚ್ ಮಾಡಿದ್ದೆ. ಇತ್ತೀಚೆಗೆ ಕೂಡ ಅವ್ರಿಗೆ ಅಪ್ರೋಚ್ ಮಾಡಿದ್ದೆ. ನನ್ನ ಪ್ರಯತ್ನಗಳು ನಡೀತಾನೆ ಇತ್ತು, ಆದರೆ ಯಾಕೋ ಇವ್ರ ಸರಣಿ ಆಗ್ತಾ ಇರಲಿಲ್ಲ. ಇದ್ದಕ್ಕಿದ್ದಾಗೆ ಮೊನ್ನೆ ಒಂದು ಒಂದು ಸ್ವಲ್ಪ ದಿವಸದ ಮುಂಚೆ ನನ್ನ ಮಿಸ್ಸಿಂಗ್ ಬಾಯ್ ಸಿನಿಮಾದಲ್ಲಿ ನನ್ನೊಂದಿಗೆ ಡೈಲಾಗಲ್ಲಿ ಕೆಲಸ ಮಾಡಿ, ಸ್ಕ್ರಿಪ್ಟಲ್ಲಿ ಕೆಲಸ ಮಾಡಿ, ಆ, ಹಲವಾರು ಯಶಸ್ವಿ ಧಾರಾವಾಹಿಗಳಿಗೆ ಬರಹಗಾರರಾಗಿರುವ ಆ, ನಮ್ಮ ಪವನ್ ಶ್ರೀವತ್ಸ ಅಂತ ನಮ್ಮ ರೈಟ್ರು, ಅವರು ನನಗೆ ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿ ಏನು ಹೇಳಿದ್ರು, ಆ ಆಡಿಯೋ ಕ್ಲಿಪ್ ಕೇಳಿ.
ಹಾಂ ಸರ್ ಸರ್ ನಿಮಗೆ ಒಂದ್ಸಲ ನಿಮಗೆ ಕಾಲ್ ಮಾಡಿ ಹೇಳಿದ್ದೆನಲ್ಲ ಸರ್ ಅದು
ಹೇಳಿ ಪವನ್, ಹೇಳಿ ಪವನ್. ಆ,
ಕನ್ನಡದ ಒಬ್ಬರು ಮೇರು ನಟರು, ತುಂಬ ಲೆಗೆಸಿ ಅಂತ ಆರ್ಟಿಸ್ಟು.
ಹೌದೌದೌದೌದು ಹೌದು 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 ಗೊತ್ತು ಗೊತ್ತು. ಆ ಪವನ್, ನಾನು ನೀವು ಹೇಳಿದ್ರಿ, ನಾನು ಟ್ರೈ ಮಾಡಿದೆ ಪವನ್ ಅವ್ರಿಗೆ.
ಹಾಂ
ನಮ್ಮ ವಿಶ್ವವಿಜೇತ ಅವರ ವೈಫ್ ಇದಾರಲ್ಲ ಶ್ರೀಮತಿ ಅಂತ, ಅವರೆಲ್ಲ ತುಂಬಾ ಫ್ಯಾಮಿಲಿ ಫ್ರೆಂಡ್ಸ್.
ಹಾಂ ಹೌದು ಸರ್, ಹೌದು ಸರ್. ಹಾಂ
ಅವ್ರ ಮೂಲಕ ನಾನು ಮಾತಾಡಿಸ್ ನೋಡಿದೆ, ಏನೋ ಅವರಷ್ಟು ಪಾಸಿಟಿವ್ ಆಗಿ ಅವಾಗ ರಿಪ್ಲೈ ಮಾಡ್ಲಿಲ್ಲ, ಗೊತ್ತಿಲ್ಲ ಪಾಪ ಏನು ಅಂತ.
ಓಕೆ
ಬಟ್ ಅವ್ರೇನೋ ಇಂಟ್ರೆಸ್ಟ್ ಇಲ್ಲ ಅನ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ.
ಓಕೆ ಹೌದಾ?
ಹಾ,
ಇಲ್ಲ, ಬಟ್ ನನಗೆ ಅವರ ಸ್ನೇಹಿತರು ದೀಪಾ ಅಂತ, ಅವ್ರು ನನಗೆ ಭಾಳ ಹತ್ತಿರ.
ಓಕೆ
ಅವರು ಅಂದರೆ ಅವರು ಅವರೆಲ್ಲ ಭಾಳ ಹತ್ತಿರದ ಫ್ರೆಂಡ್ಸ್ ಸರ್ ಅವರು, ಸ್ನೇಹ ಸ್ನೇಹಿತರು.
ಓಕೆ ಓಕೆ,
ಸೊ ನಾನು ಬೇಕಾದ್ರೆ ಅವರ ಮೂಲಕ ಒಂದು ಮಾತು ಹೇಳಿಸ್ಬೇಕಾದ್ರೆ ನೋಡ್ತೀನಿ.
ದಯವಿಟ್ಟು ಹೇಳ್ತಿ.
ಮತ್ತು ಅವರ ಎರಡನೇ ಮಗಳು ಕೂಡ ನನಗೆ ಕ್ಲಾಸ್ಮೇಟ್ ಆಗಿದ್ಲು. ನಾವು ಮತ್ತು ಅವರಿಬ್ಬರು ಒಟ್ಟು ಒಟ್ಟಿಗೆ ಹೈಸ್ಕೂಲ್ ಓದಂಥವ್ರು ಸರ್, ಅದಕ್ಕೋಸ್ಕರನೇ ಗೊತ್ತಿರೋ ಒಂದು ಅನ್ಸರ್ ನಾನು ಮತ್ತು ಅವಳು.
Oh, so nice.
ಸೊ ಅದು ಆಯ್ತು, ಇದರಿಂದ ನಾನು ಅವ್ರ ಹತ್ರ ಮಾತಾಡ್ತೀನಿ. ಸೊ ನನಗೆಲ್ಲ ಒಂದ್ಸಲ ಆಯಿತು, ನಿಮ್ಗೆ ಒಂದ್ಸಲ ಹೇಳ್ತೀನಿ ಸರ್.
Okay
ನೀವು ಒಂದ್ಸಲ ಮಾತಾಡಿದ್ರೆ ಒಟ್ಟಿಗೆ ಹೋಗ್ಬಿಟ್ಟು ಒಂದ್ಸಲ ಇಂಟ್ರ್ವ್ಯೂ ಮುಗಿಸ್ಕೊಂಬರೋಣ ಸರ್. ಪ್ರಾಬ್ಲಮ್ ಅದಕ್ಕೋಸ್ಕರ ಸರ್, ಪ್ರಾಬ್ಲಮ್ ಅಲ್ವಾ?
okay Pavan, ಆ ಥರ ಆಯ್ತು, ನೀವು ಕನ್ಫರ್ಮ್ ಮಾಡಿ, ನಾನು ನಿಮ್ಮ ಆಫೀಸ್ಗೆ ಬರ್ತೀನಿ, ನೀವೇ ಕರ್ಕೊಂಡು ಹೋಗ್ಬಿಡಿ ಅಲ್ಲಿಗೆ.
ಹ್ಞೂ
ಕೇಳಿದ್ರಿ ಅಲ್ವಾ? ಇದು ಪವನ್ ಅವ್ರು ಹೇಳಿದ್ದು. ಸರಿ, ಪವನ್ ಅವ್ರು ಹೇಳಿದ್ರು, ಅದಕ್ಕೆ ಅವ್ರ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಆ ಅತಿಥಿ ಮನೆ ಕರ್ಕೊಂಡು ಹೋಗ್ತಾ ಇದೆ. ಒಂದು ಲೆಗೆಸಿ ಇರುವಂಥ ಫ್ಯಾಮಿಲಿ. ಇವ್ರ ಬಗ್ಗೆ ಎಲ್ಲೂ ಕೂಡ ಜೀವನದ ಆ, ಕತೆ ದಾಖಲೆ ಆಗಿಲ್ಲ. ಇವರ ಇವಾಗ ನಾನು ಯಾರನ್ನ ಸಂದರ್ಶನ ಮಾಡ್ತಿದ್ದೀನಿ, ಅವರ ಪತಿ ಒಬ್ಬ ದೊಡ್ಡ ಕಲಾವಿದರು ಹಾಗೂ ಅವರ ಮಾವನವರು ಇನ್ನೊಬ್ಬ ದೊಡ್ಡ ಕಲಾವಿದರು, ಒಂದು ಧೀಮಂತ ಕುಟುಂಬ. ಹಾಗಿದ್ರೆ ಅವ್ರ ಮನೆಗೆ ಇವಾಗ ಹೋಗೋಣ. ಅವ್ರು ಯಾರು ಏನು ಅಂತ ಫಸ್ಟ್ ಇವಾಗ ಪವನ್ ಅವ್ರ ಹತ್ರ ಹೋಗೋಣ. ಪವನ್ ಆಫೀಸ್ಗೆ ಹೋಗಿ ಪವನ್ನ ಕರ್ಕೊಂಡೆ ಅವ್ರ ಮನೆಗೆ ಹೋಗೋಣ. ಯಾರು ಏನು ಅಂತ ಅಲ್ಲಿ ನಿಮಗೆ ರಿವೀಲ್ ಮಾಡ್ತೀನಿ. ಸೊ ಹಾಗಿದ್ರೆ ನಿಮ್ಮೆಲ್ಲರಿಗೂ ಆ, ಈ ನೂರೊಂದು ನೆನಪು ಹೊಸ ಸರಣಿಗೆ ಸ್ವಾಗತ, ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಸರಣಿ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ನಿಮಗೆ ಮತ್ತೊಮ್ಮೆ ಸ್ವಾಗತ ಬಯಸ್ತಾ ಇದ್ದೀನಿ. ಸ್ವಾಗತ ಸ್ನೇಹಿತರೆ, ಬನ್ನಿ ಹೋಗೋಣ.
ನೂರೊಂದು ನೂರೊಂದು ನೆನಪು.
ಸ್ನೇಹಿತರೆ, ಹೇಳಿದ್ನಲ್ಲ ಪವನ್ ಅವ್ರ ಆಫೀಸಿಗೆ ಬರ್ತಿದ್ದೀನಿ ಅಂತ. ಇದು ಪವನ್ ಅವ್ರ ಆಫೀಸು. ಕೂತಿರ್ಬೇಕಿಲ್ಲ. ಏನ್ ಪವನ್, ನಮಸ್ಕಾರ.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
First class. ಹೇಗಿದ್ದೀರಾ ನೀವು?
ಎಸ್ ಸರ್, ಆರಾಮ್ ಸರ್.
ಹೇಗಿದ್ದೀರಾ ಸ್ನೇಹಿತರೆ? ಇವರೇ ನಮ್ಮ ಪವನ್ ಶ್ರೀವತ್ಸ, ನನ್ನ ಮಿಸ್ಸಿಂಗ್ ಬಾಯ್ ಸಿನಿಮಾಗೆ ಒನ್ ಆಫ್ the ಬೆನ್ನೆಲುಬು ಇವರೇ ಬರೆದಿದ್ದು. ಜೊತೆ ಜೊತೆಯಲ್ಲಿ ಇವಾಗ ಅಂಬೇಡ್ಕರ್ ಇದಕ್ಕೆಲ್ಲ ಇವರೇ ಬರಹಗಾರರು. ಹೊಸ ಸಿನಿಮಾ ಮಾಡ್ತಾ ಇದ್ದಾರೆ, ಅದ್ರದ್ದೇನೋ ಬರೀತಾ ಇದ್ದಾರೆ. ಸೌಂಡ್ ಡಿಸ್ಟರ್ಬೆನ್ಸು, ಫ್ಯಾನ್ ಹರಿಸ್ಬಿಡಿ. ಹಾಂ, ಮತ್ತೆ ಹೇಗಿದ್ದೀರಾ ಪವನ್?
ಎಲ್ಲ ಆರಾಮ್ ಸರ್. ನೀವು ಸರ್? ನೀವೆಲ್ಲ ಆರಾಮ್ sir?
ಓ Super, thank you.
Yes sir, thank you sir.
ಇವರಿಂದನೇ ಇವತ್ತು ಈ ಸಂದರ್ಶನ ಆಗ್ತಾ ಇರೋದು, ಇವರೇ ಮೇನ್ ಕಾರಣ. ಅವ್ರು ಯಾರು ಅಂತ ಅಲ್ಲೇ ತೋರಿಸ್ತೀನಿ. ಆದರೆ thank you. ನಿಮ್ಮ ಕ್ಲಾಸ್ಮೇಟ್ ಅವರು?
ಹೌದು ಸರ್, ಅವ ಅವರ ಎರಡನೇ ಮಗಳು ನನಗೆ ಕ್ಲಾಸ್ ಸರ್, ಮೇಘ.
ಹಾ, ಸೊ ನಾನು ಟ್ರೈ ಮಾಡಿದ್ದೆ, ಬಟ್ ನಿಮ್ಮಿಂದ ಇವತ್ತಾಯ್ತು.
ಅದಕ್ಕೆ ಸರ್, ಹೌದು ಸರ್, ಅದಕ್ಕೆ. ಹಾಂ ಸರ್. ಹಾಂ sir.
So thank you. ಏನು ನಡೀತಿದೆ?
Yes sir.
ಯಾವಾಗ ಸಿನಿಮಾ ಯಾವಾಗ ಸ್ಟಾರ್ಟ್ ಮಾಡ್ತೀರಾ?
ಮೇಲಿ ಶುರು ಮಾಡಬೇಕು ಅಂತ ಪ್ಲ್ಯಾನ್ ಇದೆ ಸರ್. ಹಾಂ ಸರ್, ಅದಕ್ಕೆ ಸರ್.
ಓ ಸೂಪರ್ ಸೂಪರ್. ಮನೇಲಿ ಹೇಗಿದ್ದಾರೆ?
ಎಸ್ ಸರ್.
ಅಮ್ಮ ಎಲ್ಲ ಹೇಗಿದ್ದಾರೆ?
ಎಲ್ಲ ಆರಾಮಿದೆ ಸರ್. ನಿಮ್ಮ ಮನೆ ಕಡೆ ಸರ್ ಎಲ್ಲ ಆರಾಮ್ sir?
ಸೊ ಎಲ್ಲ ಚೆನ್ನಾಗಿ. ತುಂಬಾ ಒಳ್ಳೆ ವ್ಯಕ್ತಿ, ತುಂಬಾ ಒಳ್ಳೆ ಬರಹಗಾರ, ಡೈರೆಕ್ಟರ್ ಆಗಿ ಬರ್ತಾ ಇದ್ದಾರೆ.
ಹಾಂ sir. Sir,
ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ.
thank you sir.
ಕರ್ಕೊಂಡು ಹೋಗ್ತೀರಾ ಅವ್ರ ಮನೆಗೆ?
Yes sir, yes sir.
yeah, ಹೋಗೋಣ.
ಹೊರಟು ಹೊರಟು.
ಯಾ. ಓ ನಮಸ್ಕಾರ.
ನಮಸ್ತೆ.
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 ನಮಸ್ತೆ ನಮಸ್ತೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅಮ್ಮ ಹೇಗಿದ್ದೀರಾ?
ಆರಾಮಾಗಿ.
Hi
Say hi. Hi
hi.
Hi.
Hi ಮಾಡಕಂದ.
S ವೀಕ್ಷಕರೇ, ಇದು ನಮ್ಮ ಭರತ್ ಭಾಗವತರ್ ಅವರ ಕುಟುಂಬ. ಮೇಡಮ್ ಅವರು, ಅವ್ರ ಶ್ರೀಮತಿ ಅವರು, ಅವ್ರ ದೊಡ್ಡ ಮಗಳು ಲಕ್ಷ್ಮಿ ಅವರು ಅಂಡ್ ನಮ್ಮ ಮೇಘಾ ಮೇಡಮ್ ಅವರು. ಸಾಕಷ್ಟು ನೋಡಿರ್ತಾರೆ ಇವರಿಬ್ಬರು ನೀವು ಇದರಲ್ಲಿ. ಇವರು ನಮ್ಮ ಪುಟ್ಟ super star, little super star. And thank you. So start ಮಾಡೋಣ, ಕೂತ್ಕೊಂಡು ಆರಾಮಾಗಿ ಎಲ್ಲ ನಿಮ್ಮ ಜೀವನದ ಕಥೆನ ಮಾತ್ರ ಸ್ಟಾರ್ಟ್ ಮಾಡೋಣ. ಸೊ ನಿಮಗೂ ಸ್ವಾಗತ ಸ್ನೇಹಿತರೆ ಅವ್ರ ಜೀವನಕ್ಕೆ.
ನೂರೊಂದು ನೂರೊಂದು ನೆನಪು, ಇದು ಅಂತರಂಗ ಬಹಿರಂಗದ ಹೊಳಪು.
ಎಸ್ ಸ್ನೇಹಿತರೆ, thank you Pavan. Pavan ಬಂದ್ಬಿಟ್ಟು ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿ ಒಂದು ಧನ್ಯ ಮಿಲನ ಮಾಡಿಸ್ಕೊಟ್ರು. Thank you Pavan. Pavan ಅವ್ರಿಗೆ thanks ಹೇಳ್ತಾ ಈಗ ನಾನು ಅಮ್ಮನಿಗೆ ಸ್ವಾಗತನ ಬಯಸ್ತೇನೆ. ಅಮ್ಮ ನಮಸ್ಕಾರ.
ನಮಸ್ತೆ.
Thank you ಮಾ, ತುಂಬ ಖುಷಿ ಆಯಿತು ಮೊದಲನೇದಾಗಿ ಈ ಅವಕಾಶ ಕೊಟ್ಟಿದ್ದಕ್ಕೆ. ನನಗೆ ಗೊತ್ತು ಅಂದರೆ ನಮ್ಮ ಶ್ರೀಮತಿ ಮೇಡಮ್ ಅವರು ತಮ್ಮ ಹತ್ರ ಮಾತಾಡಿದ್ರು, ವಿಶ್ವವಿಜೇತ ಅವರ ವೈಫು.
ಹೌದು ಹೌದು ಹೌದು,
ಸೊ ಕೆಲವು ನಿಮ್ಮ ವೈಯಕ್ತಿಕ ಕಾರಣಗಳಿಂದ, ಅವಾಗ ಇದ್ದಿದ್ದ ಕೆಲವು ಪರಿಸ್ಥಿತಿಗಳಿಂದ ಸಂದರ್ಶನ ಕೊಡೋಕ್ಕಾಗಿಲ್ಲ, ಇವಾಗ ಕೊಟ್ಟು. ಬಟ್ ಶ್ರೀಮತಿ ಅಮ್ಮ ನಿಮಗೂ thanks, ಯಾಕಂದ್ರೆ ಮೊದಲನೇದಾಗಿ ನೀವು ಈ ವಿಷಯನ ಪ್ರಸ್ತಾಪ ಮಾಡಿದ್ರಿ ಇಲ್ಲಿ ಮ್ಯಾಮ್ ಹತ್ರ. Thank you so much. ಹೇಗಿದ್ದೀರಮ್ಮ?
ಚೆನ್ನಾಗಿದ್ದೀನಿ.
ಖುಷಿ ಆಯಿತು ನನಗೆ ನಿಮ್ಮ ಜೊತೆ ಮಾತಾಡ್ತಾ ಇರೋದು. ಯಾಕೆಂತಂದ್ರೆ ಒಂದು ಲೆಗೆಸಿ ಇದೆ ನಿಮ್ಮ ಕುಟುಂಬಕ್ಕೆ, ಒಂದು ಇತಿಹಾಸ ಇದೆ, ತಮ್ಮ ಮಾವನವರಿಂದ ಹಿಡಿದು ತಮ್ಮ ಯಜಮಾನರಿಂದ ಹಿಡಿದು ಒಂದು ಇದಿದೆ.
ಹೌದು ಹೌದು ಹೌದು
ಅಮ್ಮ, ಮೊದಲನೇದಾಗಿ ನಾನು ಹೊನ್ನಪ್ಪ ಭಾಗವತರವ್ರ ಬಗ್ಗೆ ಒಂದೆರಡು ಮಾತುಗಳು, ನೀವು ನೆನಪಿರುವಂಥ ಹೊನ್ನಪ್ಪ ಭಾಗವತರವರು ಅವ್ರ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು, ಸರಿ.
ಅಂದರೆ ಹೊನ್ನಪ್ಪ ನೆಲಮಂಗ್ಲದ ಮೂಲದವರು, ಆ ಕಡೆ ಆ ಕಡೆಯವರು ಅಂತ ಕೇಳ್ಪಟ್ಟೆ.
ಹೌದು ಹೌದು ಹೌದು.
ಎಷ್ಟು ಜನ ಮಕ್ಕಳಮ್ಮ ಸಾರಿಗೆ? ಹೊನ್ನಪ್ಪ ಭಾಗವತರ್ ಸಾರಿಗೆ ಎಷ್ಟು ಜನ ಮಕ್ಕಳು?
ನಮ್ಮ ಮಾವನವ್ರಿಗೆ ಇಬ್ಬರು ಗಂಡು ಮಕ್ಕಳು, ಐದು ಜನ ಹೆಣ್ಮಕ್ಳು. ನಮ್ಮ ಯಜಮಾನ್ರೆ ಕೊನೆಯವರು.
ಓ, ಭರತ್ ಸರೇ ಕಾರಣೆಯವರು.
ಎಲ್ಲರಿಗಿನ್ನ ಕೊನೆಯವರು ನಮ್ಮ ಯಜಮಾನ್ರೆ.
ಓ, ಐದು ಹೆಣ್ಣು ಎರಡು ಗಂಡು.
ಹೌದು.
ಭರತ್ ಸರ್ಗೆ ಒಬ್ರು ಅಣ್ಣನಾ?
ಅಣ್ಣ.
ಓಕೆ. ಮಾವನವ್ರನ್ನ ನೋಡಿದ ನೆನಪು ಏನಿದೆ ಅಮ್ಮ? ಏನು ನೆನಪಿದೆ? ಏನಂದ್ರೆ ನಿಮ್ಮ ಮದುವೆ ಫಿಕ್ಸ್ ಆಗುತ್ತೆ ಇಲ್ಲ ಬಂದ್ರೆ ಅರೇಂಜ್ ಮ್ಯಾರೇಜ್ ಅಮ್ಮ? Arrange marriage?
Arrange marriage.
Okay. ಇವಾಗ ಅರೇಂಜ್ ಮ್ಯಾರೇಜಿಂಗ್ ಪ್ರಸ್ತಾಪ ಬಂದಾಗ, ಪ್ರಪೋಸಲ್ ಬಂದಾಗ, ಈ ಥರ ಹೊನ್ನಪ್ಪ ಭಾಗವತರ್ ಅವ್ರ ಕುಟುಂಬ ಅವ್ರ ಮಗ ಅಂತ ನಿಮ್ಗೆ ಗೊತ್ತಾಗಿರುತ್ತಲ್ಲ.
Arrange marriage.
ಸೊ ಹೊನ್ನಪ್ಪ ಭಾಗವತರ್ ಅವ್ರ ಬಗ್ಗೆ ಗೊತ್ತಿತ್ತ ತಮಗೆ? ತಿಳ್ಕೊಂಡಿದ್ರಾ?
ಇಲ್ಲ, ಗೊತ್ತಿತ್ತು.
ಹಾ
ಯಾಕಂದರೆ ಫಸ್ಟು ನಮ್ಮ ತಾಯಿಯವರು ಬೇರೆ ಚಾಮರಾಜಪೇಟೆನಲ್ಲಿ ಇದ್ದಿದ್ದು, ಫೋರ್ತ್ ಮೇನ್ ರೋಡಲ್ಲಿ. ಅಲ್ಲೇ ನಮ್ಮ ಮಾವನವ್ರ ಮನೇನೂ ಇದ್ದಿದ್ದು, ಪಕ್ಕ ನೇಬರೇ. ಅಂದರೆ ಒಂದೇ ಇದು ಅಂತ ಗೊತ್ತಿರಲಿಲ್ಲ, ಆಮೇಲೆ ಪರಿಚಯ ಆಗಿದ್ದು. ಅವಾಗಿಂದ ನಾನು ಅಂದರೆ ನಾನು ನಮ್ಮ ಮಾವನವ್ರನ್ನ ನೋಡಿರಲಿಲ್ಲ, ಚಿಕ್ಕ ಹುಡುಗಿ ನಂಗೆ ಗೊತ್ತಿಲ್ಲ. ಆಮೇಲೆ ಗೊತ್ತಾಗಿದ್ದು ನನಗೆ ನಮ್ಮ ಮಾವನವರು ನಮ್ಮ ಪ್ರಪೋಸಲ್ ಬಂದಮೇಲೆ ಅವ್ರ ಮನೆಯವರು ಅಂತ ನಂಗೆ ಗೊತ್ತಾಗಿದ್ದು ನನಗೆ.
ಓಕೆ, ಹೇಗಿದ್ರು ಮನೆಯಲ್ಲಿ, ಹೇಗಿರೋರು ಹೊನ್ನಪ್ಪ ಭಾಗವತರವರು?
ಹಾಂ, ಅವ್ರ ಪಾಡ್ಗೆ ಅವ್ರು ಇರೋರು, ಅವ್ರದ್ದು ಬರೇ ಸಂಗೀತದ ಬಗ್ಗೆ ಅವ್ರದ್ದು, ಅವರು ಇದರಲ್ಲಿ ಇರೋ ಅಂದರೆ ಚೆನ್ನಾಗಿ ನೋಡ್ಕೊತಾ ಇದ್ರು.
ತಂದೆ ಮಗ ಆಗಿರೋರು ಭರತ್ ಅವರು, ಮಾವನವರು?
ಅಂದರೆ ನಮ್ಮ ಮಾವನವರು ಸ್ಟ್ರಿಕ್ಟೇ, ಎಷ್ಟು ಬೇಕೋ ಅಷ್ಟೇನೇನೆ.
ಓ,
ಏನಾದರೂ ಕೆಲಸ ಆಗಬೇಕಂದ್ರೆ ಕರೆದು ಕೆಲಸ ಮಾಡಿಸ್ಕೊಳ್ಳೋರು. ತುಂಬ ಫ್ರೀಯಾಗಿ ಏನು ಮಾತಾಡ್ತಾ ಇರಲಿಲ್ಲ, ಒಟ್ಟಿನಲ್ಲಿ ತುಂಬ ಸ್ಟ್ರಿಕ್ಟಾಗಿದ್ದರು ನಮ್ಮ ಮಾವನವರು.
ಇಲ್ಲಿ ಒಂದು ಸ್ಪಷ್ಟ ಪಡಿಸ್ಬೇಕಾಗಿರೋ ವಿಚಾರ ಅಂದ್ರೆ, ತಮ್ಮ ಮಾವನವರು ಶ್ರೀ ಹೊನ್ನಪ್ಪ ಭಾಗವತರವರೇ ನಮ್ಮ ದಕ್ಷಿಣ ಭಾರತದ ಹೆಮ್ಮೆ ಬಿ ಸರೋಜಾದೇವಿಯವ್ರನ್ನ ಚಿತ್ರರಂಗಕ್ಕೆ ಪರಿಚಯಿಸಿದಂಥವ್ರು.
ಹೌದು, ಇಂಟ್ರೊಡ್ಯೂಸ್ ಮಾಡಿದ್ದು.
ಆ ಫ್ಯಾಮ್ಲಿ ಇದು.
ಹೌದು
ಅಂದ್ರೆ ಚಿಟಕಾಗಿ ಹೇಳಬೇಕು ಅಂದ್ರೆ ಹೊನ್ನಪ್ಪ ಭಾಗವತರವ್ರ ಬಗ್ಗೆ ಮೂಲತಃ ನೆಲಮಂಗಲದ ಕಡೆಯಿಂದ ಬಂದು ಚೆನ್ನೈಗೆ ಹೋಗಿ ಅಲ್ಲಿ ತ್ಯಾಗರಾಜ್ ಭಾಗವತರು ಅಂತ ಒಬ್ಬ ಬಹಳ ದೊಡ್ಡ ಕಲಾವಿದರಿದ್ರು.
ಹೌದು
ಅವ್ರ ಜೊತೆಗೆ ಸೇರಿ ಪಾತ್ರಗಳನ್ನ ಮಾಡಿ ಇವರೇ ನಿರ್ಮಾಣ ಸಂಸ್ಥೆ ಮಾಡಿ ಸಾಕಷ್ಟು ಜನ ಕಲಾವಿದರನ್ನ ಪೋಷಿಸಿ ಸಂಗೀತಕ್ಕೆ ಅವರ ಒಂದು ಜೀವನನೇ ಮುಡುಪಾಗಿಟ್ಟಂತ ಒಂದು ಕುಟುಂಬ ಅದು. ಒಂದು ಪ್ರತ್ಯೇಕವಾಗಿ ಹೊನ್ನಪ್ಪ ಭಾಗವತರವ್ರ ಬಗ್ಗೆನೇ ಮಾತಾಡ್ತಿದ್ದೀನಿ. ಸೊ ಪೀಠಿಕೆ ನಾನು ಅಲ್ಲಿಂದ ಸ್ಟಾರ್ಟ್ ಮಾಡಿದೆ, ಯಾಕೆಂತಂದ್ರೆ ಮೂಲ ಒಂದು ಗಣೇಶನ ಪೂಜೆ ಮಾಡ್ಬಿಟ್ಟು ಹೇಗೆ ಮಿಕ್ಕಿದ ಕೆಲಸಗಳು ಮಾಡಬೇಕು ಹಾಗೆ ಹೊನ್ನಪ್ಪ ಭಾಗವತರ್ ಸರ್ ನಾನು ನೆನೆಸ್ಕೊಂಡು ಈಗ ಭರತ್ ಅವರ ಜೀವನಕ್ಕೆ ಬರೋದಕ್ಕೆ ಇಷ್ಟ.
ಹೌದು ಹೌದು.
ಸೊ ಮ್ಯಾಮ್ ಬಂದ್ಬಿಟ್ಟು ನಮ್ಮ ಭರತ್ ಭಾಗವತರವರ ಧರ್ಮಪತ್ನಿ ಶ್ರೀಮತಿ. ಸೊ ತುಂಬ ನೀವೆಲ್ಲ ಕೇಳಿದ್ದೀರಾ ಅವ್ರನ್ನ ಸಂದರ್ಶನ ಮಾಡೋದಕ್ಕೆ, ಭರತ್ ಸರ್ ವಿಚಾರಗಳನ್ನ ಕೇಳ್ಕೊಳ್ಳೋದಕ್ಕೆ. ಅವರ ಮುತ್ನಂತ ಇಬ್ರು ಹೆಣ್ಮಕ್ಳಿದ್ದಾರೆ, ಅವ್ರ ಬಗ್ಗೆ ಮಾತಾಡೋದಕ್ಕೆ ಎಲ್ಲರನ್ನೂ ನಾನು ಮಾತಾಡಿಸ್ತೀನಿ. ಅದಕ್ಕೆ ಮುಂಚೆ ನಾನು ಮ್ಯಾಮ್ ಹತ್ರ ಭರತ್ ಸರ್ ಬಗ್ಗೆ ತಿಳ್ಕೊಮ್ಮ, ಹೇಗಿದ್ರಂತೆ ಭರತ್ ಅವರು ಬಾಲ್ಯದಲ್ಲಿ? ಆ ಅಂದ್ರೆ ಮೊದಲಿಂದನೂ ನಾಟಕ, ಸಂಗೀತ, ಹಾಡೆಲ್ಲ ಇಂಟ್ರೆಸ್ಟ್ ಇತ್ತ? ತರಲೆ ಹುಡುಗ ಆಗಿದ್ರ, ತುಂಟು ಹುಡುಗ ಆಗಿದ್ರ, ಹೇಗಿದ್ರಂತೆ ಭರತ್ ಅವರು?
ನೀವು ಕೇಳಿದ್ರೆ ಕರೆಕ್ಟು. ತರಲೆ ತುಂಟ ಅಕ್ಕಂದ್ರನಂತೂ ತುಂಬ ಗೋಳಾಕೊಂತ ಇದ್ರು ಅವರು.
ಓ,
ನಮ್ಮ ಅವರ ಕಾಟ ತಡಿಲಾರ್ದಿರ ಅಕ್ಕಂದ್ರೆಲ್ಲ ನಮ್ಮ ಮಾವನ ಅವಾಗ ಈ ಕ್ಯಾಂಪ್ಗಳು ನಡೆಸೋರು, ನಾಟಕದ ಕ್ಯಾಂಪ್ಗಳು. ಇರ್ಸ್ಕೊಂತ ಇರ್ಲಿಲ್ಲ. ಫಸ್ಟ್ ಅವನನ್ನು ಕರ್ಕೊಂಡೋಗಿ ಅವ್ನು ತುಂಬ ತರಲೆ ಮಾಡ್ತಾನೆ, ತುಂಟ ಮಾಡ್ತಾನೆ ಅಂದ್ಬಿಟ್ಟು ಅವ್ರ ಜೊತೆ ಕಳಿಸ್ಬಿಡೋರು ಮತ್ತೆ ನಮ್ಮ ಮಾವನ ಜೊತೆಗೆ. ಅಷ್ಟು ಗಲಾಟೆ ಮಾಡೋರಂತೆ ಅಕ್ಕಂದ್ರಿಗೆಲ್ಲ.
ಅಂದ್ರೆ ಇವರು ಕಡೆ ಮಗ ಆಗಿದ್ರಿಂದ ಸ್ವಲ್ಪ ಮುದ್ದು ಜಾಸ್ತಿ ಅಂತ ಕಾಣುತ್ತೆ.
ಹೌದು ಹೌದು.
ಅಮ್ಮನ್ ಮಗ ಆಗಿದ್ರ ಭರತ್ ಸರ್, ಅಪ್ಪನ ಮಗ ಆಗಿದ್ರ?
ಅಮ್ಮನ ಮಗ ತುಂಬ ಪ್ರೀತಿ, ತಾಯಿಂದ ತುಂಬ ಪ್ರೀತಿ ಅವರಿಗೆ.
ತಾಯಿ ಅಂದ್ರೆ ತುಂಬಾ ಪ್ರೀತಿ. ಈ ಕಲೆ, ಈ ಚಟುವಟಿಕೆಗಳೆಲ್ಲ ಹೇಗೆ ಆಸಕ್ತಿ ಬಂತಂತಮ್ಮ?
ಅವ್ರಿಗೆ ಆಮೇಲೆ ಆಸಕ್ತಿ ಬಂದಿದ್ದು, ಫಸ್ಟ್ ಏನಿರಲಿಲ್ಲ.
ಓಕೆ,
ಆಮೇಲೆ ಅವರು ಹೈಸ್ಕೂಲಿಗೆ ಬಂದಾಗ ಅವ್ರಿಗೆ ಆಫರ್ ಬಂತು, ಹೇಮಾವತಿ ಫಿಲಮ್, ಜಿ ವಿ ಅಯ್ಯರ್ ಅವ್ರದ್ದು.
ಹಾ ಹಾ ಹಾಂ ಹಾಂ
ಜಿ ವಿ ಅವ್ರು ಫಸ್ಟು ಒಂದು ಫಿಲಮ್ಗೆ ಆಫರ್ ಮಾಡಿದ್ರು. ಅದರಲ್ಲಿ ಇವರು ಚೈಲ್ಡ್ಹುಡ್ ಆರ್ಟಿಸ್ಟ್, ಅಂದರೆ ಸೆಕೆಂಡ್ ಹೀರೋ ಭರತ್ ಅವರು.
ಭರತ್ ಅವರ?
ಹಂ ಫಸ್ಟು ಹಂಸಗೀತೆ ಮಾಡಿದ್ರು.
ಅನಂತ್ ನಾಗ್ ಅವ್ರು ಮಾಡಿದ್ರಲ್ಲ
ಅನಂತ್ ನಾಗ್ ಅವರು ಚೈಲ್ಡ್ಹುಡ್ ಮಾಡಿದ್ದು.
ಭರತ್ ಅವರ ಅದು?
ಹೌದು, ಅವ್ರು ಮಾಡಿದ್ದು.
ಓ ಅಂದರೆ younger Ananth Nag, Bharat sir.
ಹಾಂ, ಅದು ಒಂದು ಬ್ಯಾ ಇದರಲ್ಲಿ ಒಂದು ಓಡಾಡ್ದ ಒಂದು ಹುಡುಗಂದು ಸೀನ್ ಬರ್ತಲ್ಲ, ಅದು ನಾವು ನಮ್ಮ ಯಜಮಾನ್ರೇನೆ
Okay okay. ಸೊ ಮೊದಲನೇದಾಗಿ ಬೆಳ್ಳಿ ಪರದೆಗೆ ಬಂದಿದ್ದು ಹಂಸಗೀತೆ ಮೂಲಕ.
ಹಂಸಗೀತೆನಲ್ಲಿ ಅಯ್ಯರವರ ಮಗನ ಕ್ಯಾರೆಕ್ಟರ್ ಮಾಡಿದ್ಯರು ಅವರು.
ಅವಾಗ ಎಷ್ಟು ಎಷ್ಟು ಏಜ್ ಅಮ್ಮ ಅವಾಗ ಭರತ್ ಸರ್ಗೆ?
ಟೆಂತ್ S L C
ಹತ್ತನೇ S S L C. O ನೋಡಿ, ಭರತ್ ಸರ್ ಶೂಟಿಂಗ್ ಮುಗಿಸ್ಕೊಂಡೋಗಿ S S L C exam ಬರೆದಿದ್ರಂತೆ.
S L C exam ಬರೆದಿದ್ದವರು.
So nice, so nice. ನಿಮಗೆ ಮದುವೆ ಆಗಿದ್ದು ಯಾವಾಗ?
ನಮಗೆ ಏಯ್ಟಿ ಟು.
ಏಯ್ಟಿ ಟೂನಲ್ಲಿ. ಅಂದರೆ ನಿಮ್ಮನ್ನು ಮದುವೆ ಆಗೋ ಸಂದರ್ಭದಲ್ಲಿ ಭರತ್ ಸರು ಪಿಕ್ಚರ್ಗಳಲ್ಲಿ ಆ್ಯಕ್ಟ್ ಮಾಡ್ತಿದ್ರು.
ಆ್ಯಕ್ಟಿಂಗ್ ಮಾಡ್ತಾಯಿದ್ರು, ಆ್ಯಕ್ಟಿಂಗ್ ಮಾಡ್ತಾಯಿದ್ರು.
ಸೊ ಒಬ್ಬರು ಸೆಲೆಬ್ರಿಟಿನ ನೀವು ಮದುವೆ ಆಗ್ತಿದ್ರಿ.
ಹೌದು ಹೌದು.
ಸೊ ಹೇಗಿರೋರು ಭರತ್ ಸರ್? ಹೇಗಿರೋರು? ಕೋಪ ಇರೋದಾ ಅಥವಾ ಹೇಗಿರೋರು ಭರತ್ ಸರ್?
ಇಲ್ಲ, ಫ್ರೆಂಡ್ಲಿ ಆಗಿರೋರು. ಕೋಪ ಬಂದ ಕೋಪನೂ ಬರೋದು, ಅಂದರೆ ತುಂಬ ಫ್ರೆಂಡ್ಲಿ ಆಗಿರೋರು, ಚೆನ್ನಾಗಿದ್ರು ನಮ್ಮ ಜೊತೆಗೆ. ದಾಂಪತ್ಯ ಜೀವನ ಚೆನ್ನಾಗಿತ್ತು ನಮ್ಮ.
ಮಾವ ಅವರು ಅಂದರೆ ಹೊನ್ನಪ್ಪ ಭಾಗವತರ್ ಸರು ನೈಂಟೀಸಲ್ಲಿ ಕಾಲವಾಗಿದ್ದು ಅಂತ ಕಾಣ್ತದೆ, ನೈಂಟಿ ಫೋರ್ ಅಕ್ಟೋಬರ್.
ಹೌದು, ನೈಂಟಿ ಫೋರಲ್ಲಿ. ಒಂದು ಮಾತು ನಮ್ಮ ಮಾವನ ಬಗ್ಗೆ ಹೇಳ್ಬೇಕಂದ್ರೆ, ಮಾವನವರು ಕಚೇರಿಗೆ ಹೊರಟ್ರೆ ಅಷ್ಟು ಲಕ್ಷಣವಾಗಿ ಕಾಣೋರು. ಅವರು ರೆಡಿ ಆಗ್ಬಿಟ್ಟು ಹೋದರೆ ಅದು ಎರಡು ಕಣ್ಣಲ್ಲಿ ನೋಡೋಕೆ ಅಷ್ಟು ಖುಷಿ ಆಗೋದು, ಅಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗೋರು ಅವರು.
ಏನಾಗಿತ್ತಮ್ಮ ಮಾವನವ್ರಿಗೆ?
ಅವ್ರಿಗೆ ಥ್ರೋಟ್ ಕ್ಯಾನ್ಸರ್ ಆಯ್ತು. ಆಮೇಲೆ ನಮ್ಮ ಅತ್ತೆಯವ್ರು ಇರೋ ತನಕ ಚೆನ್ನಾಗಿದ್ರು. ನಮ್ಮ ಅತ್ತೆ ಏಯ್ಟಿ ಏಯ್ಟಲ್ಲಿ ತೀರ್ಕೊಂಡ್ಬಿಟ್ರು.
ಏಯ್ಟಿ ಏಯ್ಟಲ್ಲಿ.
ಏಯ್ಟಿ ಏಯ್ಟಲ್ಲಿ ತೀರ್ಕೊಂಡ್ರು. ಅವತ್ತು ಅವ್ರದ್ದು ಮದುವೆ ಆಗಿದ್ದು ಐವತ್ತು ವರ್ಷದ ಆ್ಯನಿವರ್ಸರಿ,
ಅಯ್ಯೋ ಅಯ್ಯೋ, ಅವ್ರ ವೆಡ್ಡಿಂಗ್ ಡೇ.
ವೆಡ್ಡಿಂಗ್ ಡೇ ಅವತ್ತು. ಅದೇ ನಮ್ಮ ತಂದೆ ನಮ್ಮ ತಾಯ ನಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಬಂದಾಗ ಹೇಳ್ದ ಅದೇ, ಇವತ್ತು ನಮ್ಮ ಮದುವೆ ಆಗ ಐವತ್ತು ವರ್ಷ ಅಮ್ಮ ಅಂತ ಬೇಜಾರು ಮಾಡ್ಕೊಂಡ್ರು ನಮ್ಮ ಮಾವನವ್ರು. ಅವ್ರು ಹೋದ್ಮೇಲೆ ಡಲ್ ಆಗ್ಬಿಟ್ರು, ಫುಲ್ಲು ಡಲ್ ಆಗ್ಬಿಟ್ರು ಅವರು.
ಅದು ಜನರಲಿ ಹೆಂಗೆ ಅಂದರೆ ಒಂದು ಹೆಣ್ಮಗಳು ಗಟ್ಟಿಯಂತೆ, ಒಂದು ವಿಡೋ ಗಟ್ಟಿಯಾಗಿ ತಡ್ಕೊತಾರೆ.
ಹೌದು, ಅಂದರೆ ಅವ್ರು ತುಂಬ ಸಪೋರ್ಟ್ ಆಗಿದ್ರು ನಮ್ಮ ಮಾವನವ್ರಿಗೆ, ತುಂಬ ಸಪೋರ್ಟ್ ಆಗಿದ್ರು, ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು ನಮ್ಮ ಮಾವನವ್ರನ್ನ. ಅವ್ರು ಯಾವಾಗ ತೀರ್ಕೊಂಡ್ರು ಫುಲ್ ಡಲ್ ಆಗ್ಬಿಟ್ರು ನನ್ನ ಮಾವನ.
ಅತ್ತೆ ಅವ್ರಿಗೆ ಏನಾಗಿತ್ತಮ್ಮ?
ಅವರಿಗೆ ಇದು ಬಿ ಪಿ ಶುಗರ್ ಎಲ್ಲ ಇತ್ತು, ಕಿಡ್ನಿ ಫೇಲ್ಯೂರ್ ಆಗಿ ಅವರು ಆಮೇಲೆ ಅವರು ಹೋಗ್ಬಿಟ್ರು.
ಅದೇ ಜನರಲಿ ಇವಾಗ ನಾವು ಅದು ಇವಾಗ ನಮ್ಮನೆಯಲ್ಲೂ ನನ್ನ ತಾಯಿ ಫಸ್ಟ್ ಕಳ್ಕೊಂಡೆಮ್ಮ, ಆಮೇಲೆ ನಮ್ಮ ತಂದೆ ಎರಡೇ ವರ್ಷಕ್ಕೆ ನಮ್ಮ ತಂದೆ ತೀರೋಗ್ಬಿಟ್ರು.
ಹ್ಞೂ
ಅದೇ ಹೇಳಕ್ ಬಂದೆ, ಇವಾಗ ಒಂದು ಹೆಣ್ಮಗಳು ಸ್ವಲ್ಪ ಗಟ್ಟಿಗೆತ್ತಿ ಸ್ಟ್ರಾಂಗು, ಗಂಡಸರು ತುಂಬ ವೀಕ್ ಆ ವಿಷಯದಲ್ಲಿ, ಅಂದ್ರೆ ತುಂಬ ಡಿಪೆಂಡ್ ಆಗಿರ್ತಾರಲ್ಲ ಹೆಂಡತಿರ ಮೇಲೆ.
ಹೌದು ಹೌದು ಹೌದು. ನಮ್ಮ ಮಾವನವ್ರು ಹಾಗೆ ಅವ್ರಿಗೆ ಡಿಪೆಂಡ್ ಆಗಿದ್ರು. ಪ್ರತಿ ಎಲ್ಲಾದಿ ಆರೈಕೆ ಅಂದರೆ ಅವ್ರನ್ನ ಕಲಿಬೇಕಾಯ್ತು ನಾವು. ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ರು ನಮ್ಮ ಮಾವನವ್ರನ್ನ. ಅವ್ರು ಹೋದ್ಮೇಲೆ ಡಲ್ ಆಗಿಬಿಟ್ರು. ಆಮೇಲೆ ಐದು ವರ್ಷ ಅಷ್ಟೇ ನಮ್ಮ ಅತ್ತೆಗೂ ಅವ್ರಿಗೆ. ನಮ್ಮ ಅತ್ತೆ ಏಯ್ಟಿ ಏಯ್ಟು, ಅವರು ನೈಂಟಿ ಫೋರ್.
ಅಮ್ಮ ಭರತ್ ಅವರು ನಾವು ನೋಡ್ದಂಗೆ ಟಾಲ್ ಆ್ಯಂಡ್ ಹ್ಯಾಂಡ್ಸಮ್ ಗೈ.
ಹೌದು.
ಒಂದು ನನ್ನ ನಾನು ಮೊನ್ನೆ ನಿಮ್ಮ ಮಗಳವ್ರ ಹತ್ರ ಮಾತಾಡ್ಬೇಕಾದ್ರೆ ಲಕ್ಷ್ಮೀ ಮೇಡಮ್ ಅವ್ರ ಹತ್ರ ನಾನು ಅದೇ ಹೇಳ್ತಿದ್ದೆ, ನಾನು ನೋಡ್ದಂಗೆ ಅವ್ರು ಚೇಂಜೇ ಆಗಿಲ್ಲ, ಅವ್ರು ಫಿಸಿಕಲಿ ಅವ್ರು ಚೇಂಜೇ ಆಗಿಲ್ಲ.
ಇಲ್ಲ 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 ಇಲ್ಲ.
ಚೇಂಜ್ ಅಂದರೆ ಒಂದೊಂದು ಸತಿ ಮೀಸೆ ಇರೋದು, ಒಂದೊಂದು ಸತಿ ಮೀಸೆ ಇರ್ತಿರ್ಲಿಲ್ಲ, ಇದು ಬಿಟ್ಟರೆ ಅವ್ರಿಗೆ ಇನ್ನೇನು ಚೇಂಜಸ್ ಇರಲಿಲ್ಲ.
ಹೌದು, ಅಷ್ಟೇ.
ಅಂದರೆ he was very good looking, ಒಳ್ಳೆ ಕಲರು, ಹೈಟು, ಒಂದು ಫ್ಯಾಮಿಲಿ ಹಿಸ್ಟ್ರಿ ಇತ್ತು.
ಹೌದು.
ಯಾಕೆ ಭರತ್ ಸರು ಒಂದು ಸಿನಿಮಾ ರಂಗದಲ್ಲಿ ಮೇನ್ ಸ್ಟ್ರೀಮ್ ನಾಯಕ ನಟನಾಗಿ ಕಾನ್ಸಂಟ್ರೇಟ್ ಮಾಡಲಿಲ್ಲ?
ಪುಟ್ಟಣ್ಣ ಸರ್, ಪುಟ್ಟಣ್ಣ ಕಣಗಾಲ್ ಅವರು, ಅವ್ರಿಗೆ ನಾವು ಕೈ ಮುಗಿಬೇಕು. ಅವರು ಸ್ವಲ್ಪ ಅವಕಾಶಗಳು ಕೊಟ್ಟರು.
ಅಂದರೆ ಯಾರಿಗೂ ಹೀರೋ ಆಗಿ ಮಾಡಬೇಕು ಅನ್ನೋದು ಯಾರೂ ಅವಕಾಶ ಬರಲಿಲ್ಲ ಅವ್ರಿಗೆ. ಅವ್ರಿಗೆ ತುಂಬ ಆಸೆ ಇತ್ತು, ಹೀರೋ ಆಗಿ ಮಾಡಬೇಕು, ಒಳ್ಳೆ ಕ್ಯಾರೆಕ್ಟರ್ಗಳನ್ನ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅದು ಅವ್ರಿಗೆ ಆಗಿ ಬರಲಿಲ್ಲ. ಏನು ಮಾಡೋಣ ಹೇಳಿ.
ಬಟ್ ಇತ್ತ
ಅದು ತುಂಬ ಬೇಜಾರಿತ್ತು ಅವ್ರಿಗೆ, ತುಂಬ ಬೇಜಾರಿತ್ತು ಅವ್ರಿಗೆ.
ನಾವು ಸಿನಿಮಾಗಳಲ್ಲಿ ಇವಾಗ ಪರ್ಟಿಕ್ಯುಲರ್ಲಿ ಬಾಲಿವುಡ್ಡಲ್ಲಿ ಮಾತಾಡ್ತೀವಿ, ನೆಪೋಟಿಸಮ್ ಅನ್ನೋ ಒಂದು ಪದ ಇದೆ.
ಹೌದು.
ಅಂದರೆ ಸಿನಿಮಾ ಕುಟುಂಬದಿಂದ ಬಂದ್ಬಿಟ್ರೆ ಅಥವಾ ಹಿನ್ನೆಲೆ ಇರೋರು ಬಂದ್ಬಿಟ್ರೆ ಇಲ್ಲಿ ಪ್ರಾಧಾನ್ಯತೆ ಅಂತ. ನೋಡಿ, ಇಲ್ಲಿ ಯಾವ ನೆಪೋಟಿಸಮೂ ಇಲ್ಲ.
ಇಲ್ಲ,
ಸಿನಿಮಾ ಅವತ್ತಿನ ಕಾಲದಿಂದ ಕಟ್ಟಿದಂಥ ಕುಟುಂಬ ಹೊನ್ನಪ್ಪ ಭಾಗವತರ್ ಅವ್ರದ್ದು.
ಹೌದು,
ಆ ಕುಟುಂಬದಿಂದ ಬಂದಂಥ ಒಬ್ಬ ಪ್ರತಿಭೆಗೆ, ಕಲಾವಿದನಿಗೆ ಇಲ್ಲಿ ಯಾರು ಹೂವಿನ ಹಾಸಿಗೆ ಹಾಸ್ಲಿಲ್ಲ.
ಕಲಾವಿದ
ಇಲ್ಲಿ
ಹಾಸ್ಲಿಲ್ಲ, ಹಣೆ ಬರಹ, ಏನು ಮಾಡ್ತೀರಾ.
ನಾಟಕಗಳಲ್ಲೂ ಮಾಡ್ತಿದ್ರು ಅಂತ ಕೇಳ್ಪಟ್ಟೆ.
ತುಂಬ ಮಾಡಿದ್ದಾರೆ.
ಹ್ಮ್
ಉದಯ್ ಕುಮಾರ್ ಅವರದ್ದು ಕಲಾನಿಕೇತನದಲ್ಲಿ ಇವರೇ ಮೇನ್ ಕ್ಯಾರೆಕ್ಟರ್ಗಳು ಮಾಡ್ತಾಯಿದ್ರು. ಉದಯ್ ಕುಮಾರ್ ಅವರು ಸಪೋರ್ಟ್ ಮಾಡಿದ್ರು. ಅವರಂತೂ ನನ್ನನ್ನು ಮಗು ಅಂತಾನೆ ಕರೀತಾ ಇದ್ದಿದ್ರು, ಬಾ ಮಗು ಅಂತಾನೆ ಕರೆಯೋರು ಅವರು. ಅಷ್ಟು ಒಳ್ಳೆ ಮನುಷ್ಯ ಉದಯ್ ಕುಮಾರ್ ಅವರು.
ವಿಶ್ವವಿಜೇತ ಅವರು, ಭರತ್ ಸರು.
ಅಯ್ಯೋ, ಉಷಾ ವಿಜೇತ ಇವ್ರು ಸೇರ್ಕೊಂಡ್ಬಿಟ್ರಂತೂ ಅಷ್ಟು ತರಲೆಗಳು ಇಬ್ರು. ತುಂಬ ಫ್ರೆಂಡ್ಲಿ ಆಗಿದ್ರು ಇಬ್ರು. ಆಮೇಲೆ ಅದೇನಾಯ್ತು ಗೊತ್ತಾಗ್ಲಿಲ್ಲ.
ಅಮ್ಮ, ನಿಮ್ಮ ಮೂಲ, ನಿಮ್ಮ ತಂದೆ ತಾಯಿ, ನೀವೆಷ್ಟು ಜನ ಮಕ್ಕಳು? ನೀವು ಅಂದ್ರೆ ಬೆಂಗಳೂರಿನವ್ರೇನಾ, ಚಾಮರಾಜಪೇಟೆಯವರೇನಾ?
ಹೌದು,
ನಿಮ್ಮ ತಂದೆ ತಾಯಿ ಏನ್ ಮಾಡ್ಕೊಂಡಿದ್ರಮ್ಮ?
ನಮ್ಮ ತಂದೆ ಬಂದು ಫೈರ್ವುಡ್ ಮರ್ಚೆಂಟ್, ಅವರು ಅದು ಆಗ ಬಿಸ್ನೆಸ್ ಮಾಡ್ತಾಯಿದ್ರು.
ಹಾ,
ನಮ್ಮ ತಾಯಿ ಗೃಹಿಣಿ. ನಾವು ಐದು ಜನ ಮಕ್ಕಳು, ನಾನೇ ದೊಡ್ಡ ಮಗಳು.
ಓ, ಉಲ್ಟಾ ನೋಡಿ, ಇಲ್ಲಿ ಇಲ್ಲಿ ಕಡೆ ಮಗ, ಅಲ್ಲಿ ದೊಡ್ಡ ಮಗಳು.
ನನ್ನಿಂದ ಇನ್ನು ಹೌದು, ನಾನು ದೊಡ್ಡ ಮಗಳು ನಾನೇ. ಹ್ಞೂ
ಎಲ್ಲ ಇವಾಗ ನೀವು ಅಂದ್ರೆ ಒಂದು ಬಿಸ್ನೆಸ್ ಫ್ಯಾಮಿಲಿಯಿಂದ ಬಂದವರು, ಬಿಸ್ನೆಸ್ ಫ್ಯಾಮಿಲಿಯಿಂದ ಒಂದು ಆರ್ಟ್ ಫ್ಯಾಮಿಲಿಗೆ ಬಂದಿದ್ದೀರಾ.
ಹೌದು.
ಸೊ ಆ ವ್ಯತ್ಯಾಸಗಳು ಏನ್ ಕಂಡುಕೊಂಡ್ರಿ? ಕಷ್ಟ ಆಯ್ತಾ ಹೊಂದ್ಕೊಳ್ಳೋಕೆ ಅಥವಾ ಹೇಗಾಯ್ತು ಫಸ್ಟ್ ನೀವು ಅಲ್ಲೇ?
ಇಲ್ಲ, ನಮಗೇನು ಕಷ್ಟ ಆಗಲಿಲ್ಲ.
ಹಾ,
ಯಾಕಂದರೆ ಪರಿಚಯ ಇರೋದ್ರಿಂದ, ನಮ್ಮ ತಾಯಿಯವ್ರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಆಫರ್ ಬಂದ ತಕ್ಷಣ ಒಪ್ಪಿಗೆ ಕೊಟ್ಟು ಮಾ ನಮ್ಮ ಮಾವನವ್ರ ಹೆಸರು ಕೇಳಿ ಒಂದು ಒಳ್ಳೆ ಮನೆತನದವ್ರದ್ದು ಬಂದಿದೆ ಅಂತ ಅಂದ್ಬಿಟ್ಟು ಕೊಟ್ಟರು ನನಗೆ.
ಈಗ ಚಾಮರಾಜಪೇಟೆನಲ್ಲಿ ನೀವು ನಮ್ಮ ಅವತ್ತಿನ ಹ್ಯಾಂಡ್ಸಮ್ ಹಂಗ್ ಭರತ್ ಸರ್ನ ನೋಡ್ತಿದ್ರ? ನೋಡಿದಿರಾ ಮದುವೆಗೆ ಮುಂಚೆ?
ಹಾಂ, ಅಂದರೆ ಮದುವೆ ಮುಂಚೆ ನೋಡಿದ್ದೀನಿ,
ಅವ್ರು ನೋಡಿದಾಗ ಏನಾರು ಅನ್ಸಿತ್ತಾ, ಎಷ್ಟು ಚೆನ್ನಾಗಿದ್ದಾನೆ ಹುಡುಗ ಅಂತ ಯಾರು ಅನ್ಸಿತ್ತಾ?
ಅನಿಸಿದೆ ಅನಿಸಿದೆ.
ಆ ನೋಡಿ ಹೆಂಗಿದೆ, marriages are made in heaven ಅಂತಾರೆ, ಆದ್ರೆ ಇಲ್ಲಿ marriages are made in Chamarajpet ಗಲ್ಲಿಗಳಲ್ಲಿ. So nice, so nice. ಅವರ ಉದಯ ಟಿವಿಯ ದಿನಗಳು ಹೇಗಿತ್ತಮ್ಮ? ಅವತ್ತಿನ ದಿನಗಳು ಏನಾದ್ರು ನೀವು ಮಾತಾಡ್ಬೋದಾದ್ರೆ, ಅಂದ್ರೆ ಅವರು ಎಂಪ್ಲಾಯ್ ಆಗಿ ಸೇರಿದ್ರಲ್ಲಿ.
ಹಾಂ, ಫಸ್ಟು ಶುರು ಮಾಡಿದ್ದೆ ಸೆಲ್ವಂ ಅವರು, ಶ್ರೀನಾಥ್ ಅವರು, ನಮ್ಮ ಯಜಮಾನ್ರು.
ಹಾ,
ಒಂದು ಕಡೆ ಮೀಟ್ ಮಾ ಸೇರಿ ಕೂತ್ಕೊಂಡು ಮಾತಾಡಿದ್ದು. ಹಿಂಗೆ ಇದು ಚೆನ್ನೈನಲ್ಲಿ ಸನ್ ಟಿ ವಿ ಅಂತ ಶುರು ಆಗಿದೆ, ಕನ್ನಡದಲ್ಲಿ ಉದಯ ಟಿ ವಿ ಅಂತ ಶುರು ಮಾಡಬೇಕು ಅಂತ ಇದ್ದೀವಿ, ಚೆನ್ನಾಗಿ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಮೂರು ಜನ ಕೂತ್ಕೊಂಡು ಮಾತಾಡಿ, ಆವಾಗ ನಮ್ಮನೆಯಿಂದನೇ ಸ್ವಲ್ಪ ಟೇಬಲ್ಲು, ಚೇರು, ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಫಸ್ಟು ಪೂಜೆ ಶುರು ಮಾಡಿದ್ದೆ ನಮ್ಮನೆಯವರಿಂದ.
ಲೇಡಿ ಕರ್ಜನ್ ರಸ್ತೆ, ಉದಯ ಟಿವಿ, ಶಿವಾಜಿನಗರ.
ಹೌದು, ಶಿವಾಜಿನಗರ್.
ಬಾಲು ಅಂತ ಕರೀತಿದ್ದಿದ್ದಲ್ಲ,
ಬಾಲುನೇ ಅವ್ರ ಹೆಸರು, ಬ ಬಾಲಸುಬ್ರಹ್ಮಣ್ಯಂ.
ಹಾಂ ಹಾಂ
ಜಾತಕದ ಇದ್ರಲ್ಲಿ ನೋಡಿದ್ರೆ ಬಾಲಸುಬ್ರಹ್ಮಣ್ಯಮ್ಮ, ಅವ್ರ ಹೆಸರು ಭರತ್ ಕುಮಾರ್ ಅಂತ ನಮ್ಮ ಮಾವನವ್ರು ಇಟ್ಟಿದ್ದು ಮೀಡಿಯಾಗೋಸ್ಕರ.
ಹಾಂ ಹಾಂ ಹಾಂ
ಆಮೇಲೆ ಜಿ ವಿ ಅಯ್ಯರ್ ಅವರು ಶಂಕರಾಚಾರ್ಯ ಅಂತ ಒಂದು ಫಿಲಮ್ ಮಾಡಿದ್ರು, ಅದರಲ್ಲಿ ಇವರು ಒಂದು ಕ್ಯಾರೆಕ್ಟರ್ ಮಾಡಿದ್ರು. ಆವಾಗ ಅದು ಸೆಲ್ ಇದು ಫಂಕ್ಷನ್ ಮಾಡಿದಾಗ ನೀನು ಭಾಗವತರ ಮಗ ಅಲ್ವೇನೋ, ಭರತ್ ಭಾಗವತ ಅಂತ ಹೆಸರು ಇಟ್ಕೊಳ್ಳೋ ಅಂತ ಜಿ ವಿ ಅಯ್ಯರ್ ಚೇಂಜ್ ಮಾಡಿದ್ದು. ಅವ್ರ ಹೆಸರು ಎಲ್ಲ ಫಿಲಮ್ನೆಲ್ಲ ಮೀಡಿಯಲ್ಲೆಲ್ಲ ಗೊತ್ತಿರೋದು ಬಾಲುನೇ.
ಅದೇ, ಯಾಕೆಂದ್ರೆ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಆ, ನಮ್ಮ ಆದರ್ಶ ದಂಪತಿಗಳು ಶೈಲಜಾ ಮೇಡಮ್ ಮಾಡ್ತಿದ್ರಲ್ಲ, ಅವರೆಲ್ಲ ಅವಾಗ ಬಾಲು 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 ಅಂತಾನೆ ಕರೀತಾ ಇದ್ದಿದ್ದು ಎಲ್ರೂ.
ಹೌದು, ಹಾಂ ಹಾಂ ಬಾಲುನೇ ಕರೀತಾರೆ, ಬಾಲುನೇ.
ನನಗೆ ನನಗೆ ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಇನ್ಫ್ಯಾಕ್ಟ್ ನಾನು ನಿಮ್ಗಾಗಲೇ ಕ್ಯಾಮ್ರಾ ಆಫ್ ಆದಾಗ ಹೇಳಿದ್ದೆ, ನಾನು ಕೂಡ ಅವರ ಅಕ್ಷರಮಾಲೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ, ಅದರಲ್ಲಿ ಮೊದಲನೇ ಬಹುಮಾನ ಗೆದ್ದಿದ್ದೆ. ಮಾಧುರಿ ಅವರು ಅವ್ರ ಜೊತೆಗೆ ಆ್ಯಂಕರ್ ಮಾಡ್ತಾಯಿದ್ರು.
ಮಾಧುರಿ ಅವರು ಅವ್ರ ಜೊತೆಗೆ ಆ್ಯಂಕರಿಂಗ್ ಮಾಡ್ತಾ ಇದ್ದಿದ್ದು.
ಅವರು ಪಾಪ ಕಾಲ್ವಾಗ್ಬಿಟ್ರು ಅಂತ ಕಾಣುತ್ತೆ.
ಹೌದು, ಅವರು ಹುಷಾರಿರ್ಲಿಲ್ಲ ಅವ್ರಿಗೆ.
ಭರತ್ ಸರ್ ಒಂದು ಸಿನಿಮಾದಲ್ಲಿ ಅಥವಾ ಒಂದು ಧಾರಾವಾಹಿಗಳಲ್ಲಿ ಎಷ್ಟು ಹೆಸರು ಮಾಡಿದ್ರು, ಈ ಅಕ್ಷರಮಾಲೆ ಕಾರ್ಯಕ್ರಮದಿಂದ ಅದು ತ್ರಿಬ್ಬಲು ಆಗೋಯ್ತು. ಅದು ಮನೆ ಮನೆ ಮಾತಾಗ್ಬಿಟ್ರು ಅವರು.
ಹೌದು ಹೌದು ಹೌದು
ಅಂದ್ರೆ ಅವರು ಒಬ್ಬೊಬ್ರು ಕಾದು ನೋಡೋರು ಅವ್ರ ಕಾರ್ಯಕ್ರಮನ, ಅಕ್ಷರಮಾಲೆ ಕಾರ್ಯಕ್ರಮನ.
ಹೌದು
ಆಮೇಲೆ ಅದ್ರಲ್ಲಿ ನಮಗೆ ಹೈಲೈಟ್ ಏನು ಗೊತ್ತಾ ಜ್ಞಾಪಕ ಇರೋದು, ಒಂದೊಂದು ಹಾಡು ಬಂದಾಗ ಅವ್ರು ಸ್ಟೆಪ್ ಹಾಕೋರು, ಒಂದೊಂದು ಡ್ಯಾನ್ಸ್ ಮೂವ್ಮೆಂಟ್ ಮಾಡೋರು.
ಹೌದು
ಅದು ತುಂಬಾ ಖುಷಿ ಅನ್ಸೋದು ನಮ್ಗೆ ಅದನ್ನೆಲ್ಲ ನೋಡಿದಾಗ. ಅಂದ್ರೆ ಜನರಲಿ ಅವಾಗ ಅದೆಲ್ಲ ಹೊಸದು. ಇವಾಗ ಒಂದು ಆಂಕರಿಂಗ್ ಅಂದ್ರೆ ಅವಾಗ ಒಂದು ಒಂದು ಸಿಸ್ಟಮ್ಯಾಟಿಕ್ ಆಂಕರಿಂಗ್ ಇತ್ತು, ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಮಾ ಅಲ್ಲೆಲ್ಲ ಒಂದೊಂದು ಹಾಡು ಬಂದಾಗ ಒಂದೊಂದು ಸ್ಟೆಪ್ ಹಾಕೋರು.
ಹೌದು.
ನಮ್ಗೆ ಅದೆಲ್ಲ ಒಂದು ಥ್ರಿಲ್, ಏನ್ ಸಖತ್ತಾಗಿದೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ನೈಸ್. ನನಗೆ ಆ ಹಳೆ ದಿವಸಗಳೆಲ್ಲ ಒಂದ್ಸತಿ ಜ್ಞಾಪಿಸ್ಕೊಳ್ಳೋದು. ಎಷ್ಟು ಸಿನಿಮಾ ಮಾಡಿದಾರಮ್ಮ ಭರತ್ ಸರ್ ಇಲ್ಲಿವರೆಗೂ? ಎಷ್ಟು ಸಿನಿಮಾ ಮಾಡಿದ್ದಾರೆ?
ಅವರು ಎಲ್ಲ ಒಂದು ಹಂಡ್ರೆಡ್ ಮೇಲಿದೆ ಮೇಲಿದೆ, ಕೌಂಟ್ ಮಾಡಿಲ್ಲ, ಎಲ್ಲ ಹಂಡ್ರೆಡ್.
ನೂರು ಪಿಕ್ಚರ್ ಮೇಲೆ. ಸೂಪರ್. ಹಾ, ಕನ್ನಡ ಒಂದೇನಮ್ಮ, ಬೇರೆ ಭಾಷೆಗಳು?
ಇಲ್ಲ, ತಮಿಳ್ ಒಂದು ಮಾಡಿದ್ರು.
ಹಾ
ಯಾಕಂದರೆ ಇದು ಶಾಂಭವಿ ಅಂತ ಬಂತಲ್ಲ ಬೈವಿಲ್ ಫ್ಯಾಮಿಲಿದು, ಅದೇನೇ ದೇವರಿಟ್ಟು ಪೆಂಡ್ ಅಂತ ತಮಿಳಲ್ಲಿ ಮಾಡಿದ್ರು.
ಹಾ ಹಾ
ವಿಜಯ್ ಕುಮಾರ್, ಶ್ರೀನಾಥ್ ಕ್ಯಾರೆಕ್ಟರ್ ವಿಜಯ್ ಕುಮಾರ್ ಮಾಡಿದ್ರು, ತಮ್ಮನ ಕ್ಯಾರೆಕ್ಟರ್ ಇವರೇ ಮಾಡಿದ್ರು, ಇವರೇ ಅದೊಂದು ತಮಿಳ್ ಮಾಡಿದ್ರು.
ಓಕೆ ಓಕೆ, ಇವರೇ ಮಾಡಿ ಸೇಮ್ ಮಾಡಿದ್ದು. ಓ, ತಮಿಳ್ ಪಿಕ್ಚರ್. ಅಮ್ಮ ಅವರು ಭರತ್ ಸರ್ ಬಗ್ಗೆ ಹೇಳಿದ್ರು. ಈಗ ಅವರ ದೊಡ್ಡ ಮಗಳು ನಮ್ಮ ಲಕ್ಷ್ಮೀ ಮೇಡಮ್ ಅವ್ರನ್ನ ಕರಿತೀನಿ. ಯಾಕಂದರೆ ಈ ಸರಣಿಯಲ್ಲಿ ಸಂಪೂರ್ಣವಾಗಿ ಅವರ ಇಡೀ ಕುಟುಂಬನ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಪರಿಚಯ ಮಾಡಿಸ್ಬೇಕು, ಯಾಕೆಂದರೆ ನೀವೆಲ್ಲರೂ ಕೇಳಿದ್ದೀರ, ಒಬ್ಬ ಒಬ್ರದ್ದು ಮಾಡಿ ಒಬ್ರದ್ದು ಬಿಟ್ಟರೆ ಅದು ಪರಿಪೂರ್ಣ ಆಗಲ್ಲ. ಸೊ ನಾನು ಲಕ್ಷ್ಮೀ ಮೇಡಮ್ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ಇನ್ನಷ್ಟು ಮಾತುಗಳನ್ನ ನಾನು ಲಕ್ಷ್ಮೀ ಮೇಡಮ್ ಅವ್ರ ಜೊತೆ ಮಾತಾಡ್ತೀನಿ. ಮಾ, ಪ್ಲೀಸ್ welcome.
But ನಾನು ಪ್ರತಿ ತಿಂಗಳು ಬೆಳ್ದಿಂಗಳು ಬಂದಾಗ ನಮ್ಮ ಅಪ್ಪನ ತುಂಬ ಇನ್ನೂ ಜಾಸ್ತಿ ಮಿಸ್ ಮಾಡ್ಕೋತೀನಿ. ಯಾಕೆಂದರೆ ಬೆಳ್ದಿಂಗಳು ಅಂತ ಬಂದರೆ ಅಪ್ಪ ಅಡುಗೆ ಮಾಡಬೇಕು, ಇಲ್ಲ ಇವಾಗ ಅವತ್ತು ಅವ್ರಿಗೆ ಶೂಟಿಂಗ್ ಇತ್ತು ಅಂತಂದರೆ ಅಮ್ಮ ಅಡುಗೆ ಮಾಡಿರೋರು, ಬಟ್ ಅವರೇ ಬಿಸಿ ಮಾಡಿ ಫುಲ್ ಎಲ್ಲ ಟೆರೆಸಿಗೆ ಶಿಫ್ಟ್ ಆಗಿ ಅಪ್ಪನೇ ನಮಗೆ ನಮ್ಮ ಮೂರು ಜನಕ್ಕೂ ಕೈ ತುತ್ತು ಹಾಕಿ ಆಮೇಲೆ ಅವ್ರ ತೋ ಒಬ್ರೊಬ್ರು ಒಂದೊಂದು ತೋಳ ಮೇಲೆ ಮಲ್ಕೋತಾ ಇದ್ವಿ.